Hi friends, welcome back to my channel. ಇವತ್ತು ಆ, ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ, ನೆನ್ನೆ ವಿಡಿಯೋ ಮಾಡಿದ್ನಲ್ವಾ tailoring class, ಅದರಲ್ಲಿ ಆ ಫೀಸ್ ಎಷ್ಟು ಅಂತ ಹೇಳಿ ನಾನು ಹೇಳಿರ್ಲಿಲ್ಲ. ಹಂಗಾಗಿ ತುಂಬಾ ಮೆಸೇಜಸ್ ಅದ್ರ ರಿಲೇಟೆಡ್ ಬರ್ತಾ ಇದೆ ವಾಟ್ಸಪ್ ಅಲ್ಲಿ. ಎಲ್ಲರಿಗೂ ರಿಪ್ಲೈ ಮಾಡಕ್ ಆಗ್ತಿಲ್ಲ. ಹಂಗಾಗಿ ಇವಾಗ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳೋಣ ಅಂತ ಹೇಳಿ ಆ, ಮಾಡ್ತಾ ಇದ್ದೀನಿ. ಫೀಸ್ ಬಂದ್ಬಿಟ್ಟು ಟೈಲರಿಂಗ್ ಕ್ಲಾಸಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಆ, ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ಏನ್ ಮಾಡಿ, ಆ, ಇದೇ ನಂಬರು ನಂದು, ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ನನಗೆ ಸ್ಕ್ರೀನ್ ಶಾಟ್ ಕಳಿಸಿ, ನಿಮ್ಮ ಹೆಸರು ನಿಮ್ದು ಯಾವ ಊರು ಅಂತ ಟೈಪ್ ಮಾಡಿ ಕಳಿಸಿ, ನಾನು ಜಾಯಿನ್ ಮಾಡ್ತೀನಿ. ಯಾಕಂದ್ರೆ ತುಂಬಾ ಜನ ಆ, ಇವತ್ತು ನಾಳೆ ಟೈಮ್ ತಗೊಂಡಿದ್ದಾರೆ ಫೀಸ್ ಪೇ ಮಾಡಕ್ಕೆ. ಹಂಗಾಗಿ ಜಾಯಿನ್ ಮಾಡ್ಕೋತಾ ಇದ್ದೀನಿ ಎಲ್ಲರದು. ಇವತ್ತು ಈವ್ನಿಂಗ್ ಅಲ್ಲಿ ನಾನು ಗ್ರೂಪ್ ಅಲ್ಲಿ ಎಲ್ಲರನ್ನು ಜಾಯಿನ್ ಮಾಡ್ತೀನಿ. ಮತ್ತೆ ಆ, ನಿಮ್ಗೆ ಕ್ಲಾಸಸ್ ಬಂದು ಸೋಮವಾರದಿಂದ ಬರುತ್ತೆ, ಓಕೆನಾ? ಆ, ಹಂಗಾಗಿ ಇದ್ರಲ್ಲಿ ಏನಂದ್ರೆ blouses normal three dot four dot blouse, ಮತ್ತೆ princess cut blouse, boat neck ಅಲ್ಲಿ ಡಿಸೈನ್ಸ್, ಬೇರೆ ಬೇರೆ ಡಿಸೈನ್ಸ್ ಬೋಟ್ ನೆಕ್ ಅಲ್ಲಿ, ಆ, ಆಮೇಲೆ ಒಂದು ಕಟೋರಿ ಬ್ಲೌಸು, ಆ ಮತ್ತೆ ಕಾಲರ್ ನೆಕ್ಕು, ಹಾಲ್ಟರ್ ನೆಕ್ಕು, ಇಷ್ಟು ತರದ್ದು ಬ್ಲೌಸಸ್. ನಾನು ಇದರಲ್ಲಿ ಯಾವ್ದು ಡ್ರೆಸ್ ಆಡ್ ಮಾಡಿಲ್ಲ. ಮತ್ತೆ ಗೌನು, ಕಿಡ್ಸ್ ಅದೆಲ್ಲ ಬಂದು ನೆಕ್ಸ್ಟ್ ಬರುತ್ತೆ. ಇವಾಗ ನಾನು ಹೇಳ್ಕೊಡ್ತಾ ಇರೋದು ಟೈಲರಿಂಗ್ ರಿಲೇಟೆಡ್. ಮತ್ತೆ ಇದು ಎಷ್ಟ್ ದಿನ ಆಗುತ್ತೆ ಅಂತ ಕೇಳ್ಬೋದು. ತುಂಬಾ ಜನ ಅದೇ ಕೇಳ್ತಾ ಇದ್ರೆ ಎಷ್ಟ್ ದಿನ ಆಗುತ್ತೆ ಅಂತ ಹೇಳಿ. ಆ ಎಷ್ಟ್ ದಿನ ಆಗುತ್ತೆ ಅಂದ್ರೆ, ನಾನು ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನೋಡ್ಬೇಕು ಎಷ್ಟ್ ದಿನ ಆಗುತ್ತೆ ಅಂತ ಹೇಳಿ. ರೆಗ್ಯುಲರ್ ಆಗಂತೂ ಇರಲ್ಲ ಕ್ಲಾಸು, ಒಂದಿನ ಬಿಟ್ಟು ಒಂದಿನ ಇರುತ್ತೆ. ಒಂದಿನ ಬೈ ಚಾನ್ಸ್ ಇನ್ನ ಒಂದಿನ ಮಿಸ್ ಆದ್ರೂ ಕೂಡ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ನಾನು ಶಾಪಲ್ಲಿ ಬಿಸಿ ಇರೋದ್ರಿಂದ ಒಂದೊಂದ್ ದಿನ ಮಿಸ್ ಆಗ್ಬೋದು. ಯಾಕಂದ್ರೆ ಇವಾಗ ಎರಡು ಮೂರು ನಾನು ಕ್ಲಾಸಸ್ ಮಾಡ್ಕೋತಾ ಇದೀನಿ, ಬಟ್ ಒಂದೊಂದ್ ದಿನ ಮಿಸ್ ಆದ್ರೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಬಟ್ ಅದು ಟೂ ಮಂತ್ಸ್ ಆದ್ರೂನು ಒನ್ ಮಂತ್ ಆದ್ರೂನು ಎಷ್ಟ್ ದಿನದಲ್ಲಿ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ಅಷ್ಟೇ ಇರುತ್ತೆ ಫೀಸು. ಮತ್ತೆ ನೆಕ್ಸ್ಟ್ ಮಂತ್ ಆಗುತ್ತೆ, ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡ್ಬೇಕು ಅಂತ ಯಾವ್ದು ಇರಲ್ಲ. ಇದು ಬ್ಲೌಸಸ್ ಕಂಪ್ಲೀಟ್ ಬ್ಲೌಸಸ್ ಕೋರ್ಸು, ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ, ಓಕೆನಾ? ಇಂಟ್ರೆಸ್ಟ್ ಇರೋರು, ಆ, ತುಂಬಾ ಜನ ರಾತ್ರಿ ಹನ್ನೆರಡು ಗಂಟೆವರೆಗೂ ರಿಪ್ಲೈ ಮಾಡಿದೀನಿ. ಬಟ್ ಇವಾಗ ಬೆಳಗ್ಗೆ ಎದ್ದು ನಾನು ಒಬ್ರಿಗೂ ರಿಪ್ಲೈ ಮಾಡಕ್ಕಾಗಿಲ್ಲ. ಯಾಕಂದ್ರೆ ಮನೆಯಲ್ಲಿ ಕೆಲಸಗಳಿರ್ತಾವಲ್ವ, ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಇವಾಗ ರೆಡಿಯಾಗಿ ಶಾಪಿಗೆ ಬಂದಿದ್ದೀನಿ. ಬಟ್ ಯಾವ್ದು ಎಲ್ಲ ವಾಟ್ಸಪ್ ಓಪನ್ ಮಾಡಿದ್ರೆ ಕಂಪ್ಲೀಟ್ ಫುಲ್ ಎಲ್ಲ ಅದೇ ಡೀಟೇಲ್ಸ್ ಕೇಳ್ತಾ ಇದ್ದಾರೆ. ಹಂಗಾಗಿ ಒಂದ್ ವಿಡಿಯೋ ಮಾಡೇ ಹೇಳ್ಬಿಡೋಣ ಅಂತ ಹೇಳಿ ಆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ರಿಪ್ಲೈ ಮಾಡಕ್ ಆಗದೆ ಇರೋ ಕಾರಣ ನೋಡಿ ಎಲ್ಲ ವೇಟ್ ಮಾಡ್ತಿದ್ದಾರೆ ಇವಾಗ, ಅವ್ರಿಗೆ ಕಟಿಂಗ್ ಕೊಟ್ಟಿಲ್ಲ, ಕಟಿಂಗ್ ಕೊಡಿ ಕಟಿಂಗ್ ಕೊಡಿ ಅಂತ ಹೇಳಿ. ಹಂಗಾಗಿ ಇವಾಗ ಆ ಕೆಲಸದಲ್ಲಿ ಬಿಸಿ
ಬ್ಯುಸಿ ಇರೋದ್ರಿಂದ ನಿಮ್ಗೆಲ್ಲರಿಗೂ ಒಬ್ಬೊಬ್ರಿಗೇನೆ ರಿಪ್ಲೈ ಮಾಡೋಕ್ಕೆ ಕಷ್ಟ ಆಯಿತು. ಸೊ ಹಾಗಾಗಿ ನಾನು ಒಂದು ವಿಡಿಯೋ ಮಾಡೇ ಹೇಳಿಬಿಡೋಣ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇಂಟ್ರೆಸ್ಟ್ ಇರೋರು ನೀವು ಪೇ ಮಾಡಿ, ನನಗೆ ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ಮ ಹೆಸರು ನಿಮ್ಮ ಯಾವೂರು ಟೈಪ್ ಮಾಡಿ ಕಳಿಸಿ, ಓಕೆನಾ? Thank you.